ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ನೀವು ಅತಿಯಾಗಿ ನಂಬಿ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗಲು ಬಯಸ್ತಾ ಇದ್ದಾರಾ? ಹಾಗಿದ್ರೆ ಯಾಕೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕೆ ಒಂದು ಕಾನ್ಸೆಪ್ಟಿನ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ ಅಂದ್ರೆ, ಪ್ರೀತಿಯನ್ನ ಮಾಡುವಾಗ ಬಹಳಷ್ಟು ಗೋಗರೆದು ಪ್ರೀತಿಯನ್ನ ಮಾಡಿರ್ತಾರೆ. ಅಂದ್ರೆ ನೀವು ಒಪ್ಪಲ್ಲ ಅಂದ್ರೂ ಅವ್ರು ನಿಮ್ಮನ್ನ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಹಿಂದೆ ಹಿಂದೆ ಬಂದಿರ್ತಾರೆ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ. ಮತ್ತೆ ಕೆಲವೊಬ್ಬರಿಗೆ ಪ್ರೀತಿಗೋಸ್ಕರವಾಗಿ ಎಷ್ಟೋ ದಿನಗಳ ಕಾಲದವರೆಗೂ ವೇಟಿಂಗ್ ಅಲ್ಲಿ ಇದ್ದು ಪ್ರೀತಿಯನ್ನ ಪಡ್ಕೊಂಡಿರ್ತಾರೆ. ಮತ್ತೆ ಕೆಲವೊಬ್ರು ಪ್ರೀತಿಗೋಸ್ಕರ ಹಂಬಲಿಸಿ ಬೇಡಿ ಪ್ರೀತಿಯನ್ನ ಪಡ್ಕೊಂಡಿರ್ತಾರೆ. ಈ ತರಹ ಹಲವಾರು ಕಷ್ಟಗಳನ್ನ ಪಟ್ಟಿನೂ ತದನಂತರದಲ್ಲಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿಯನ್ನ ದೂರ ಮಾಡ್ಕೋತಾರೆ. ಅವರೇ ಪ್ರೀತಿಸ್ತಾರೆ, ಅವರೇ ಪ್ರೀತಿಸುವಂತಹ ವ್ಯಕ್ತಿಯಿಂದ ದೂರ ಹೋಗ್ತಾರೆ. ಆ ರೀತಿ ಕೆಲವೊಂದು ಸಿಚುಯೇಷನ್ಗಳು ನಿಮ್ಮ ಪ್ರೀತಿಯ ಲೈಫಿನಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ ನೋಡ್ಕೊಳ್ಳಿ. ಯಾಕೆಂದ್ರೆ ಇದೆಲ್ಲವೂ ಕೂಡ ಒಂದು ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಸೊ ರೀಡಿಂಗ್ ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಗೋಸ್ಕರ ನಾನು ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಪೆನ್ಸಿಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಪೆನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ನೀವು ಈ ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೊಳ್ಳಿ. ಈ ಎರಡು ವಸ್ತುಗಳಲ್ಲಿ ಪೆನ್ಸಿಲ್ ಅಥವಾ ಪೆನ್ ಇವೆರಡರಲ್ಲಿ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಅತಿಯಾಗಿ ನಂಬಿ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ಇತ್ತೀಚಿನ ದಿನಗಳಲ್ಲಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರಾ, ಮಾಡ್ತಾ ಇರೋದೇ ಆದ್ರೆ ಯಾಕೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಫೈಲ್ ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಮೊದಲನೆಯದಾಗಿ ಪೆನ್ಸಿಲ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಇವರಿಗೆ ನಾನು ತಗೋತಾ ಇರುವಂತಹ ರೀಡಿಂಗ್. ಓಕೆ, ಸೊ ಅತಿಯಾಗಿ ನಂಬಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರಾ ಅಥವಾ ಇಲ್ವಾ ಅನ್ನೋದನ್ನ ನೋಡ್ಬೇಡ. ಓಕೆ, ಹಾಗೇನಾದ್ರೂ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಮಾಡ್ತಾ ಇದ್ರೆ ಯಾಕೆ ಅನ್ನೋದ್ರ ಬಗ್ಗೆಯೂ ಕೂಡ ರೀಡಿಂಗ್ ಅನ್ನ ತಗೊಂಡ್ಬಿಡೋಣ.
So spirits, please help ಮಾಡಿ spirits, I request you spirits. Okay, so pile number one ಅವರ ಡೀಟೇಲ್ಸ್ ಅನ್ನ ಕೊಡಿ spirits, I request you spirits. Okay, so ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ, ಅತಿಯಾಗಿ ನಂಬಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗಲು ಪ್ರಯತ್ನ ಮಾಡ್ತಾ ಇದ್ದಾರಾ ಅನ್ನೋದಕ್ಕೆ ಒಂದು ಕಾರ್ಡ್ ಬಂದಿದೆ. ಸೊ ಕಾರ್ಡಿನ ಕ್ಲಾರಿಫಿಕೇಶನ್ ಅನ್ನ ತಗೊಂಡು ನಾನು ಎಕ್ಸ್ಪ್ಲೈನ್ ಅನ್ನ ಮಾಡ್ತೀನಿ. ಸೊ ಫುಲ್ ಕಾರ್ಡಿನ ಕ್ಲಾರಿಫಿಕೇಶನ್ ಏನು ಸ್ಪಿರಿಟ್ಸ್? ಓಕೆ, ಸೊ ನಿಮ್ಗೆ ಬಂದಿರುವಂತಹ ಕಾರ್ಡಿನ ಪ್ರಕಾರ ಫುಲ್ ಕಾರ್ಡ್ ಬಂದಿದೆ. ಕ್ಲಾರಿಫಿಕೇಶನ್ ಕಾರ್ಡ್ ನಿಮ್ಗೆ ಫೈವ್ ಆಫ್ ವ್ಯಾಂಡ್ ಬಂದಿದೆ. ಸೊ ಅಲ್ಲಿಗೆ ನೀವು ಅತಿಯಾಗಿ ನಂಬಿ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗೋದು ಹೋಗೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಾ ಅಂದ್ರೆ ಹೌದು ಅನ್ನುವಂತಹ ಕಾರ್ಡು ಬಂದಿದೆ. ಯಾಕೆ ಹೌದು ಅನ್ನುವಂತಹದ್ದು ಅನ್ನೋದಾದ್ರೆ, ಸೊ ನೀವು ಅತಿಯಾಗಿ ನಂಬಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ಅವರ ಮನಸ್ಥಿತಿಗಳು ಯಾವಾಗ್ಲೂ ಕೂಡ ಒಂದೇ ತರಹ ಇರೋದಿಲ್ಲ. ಮತ್ತೆ ಅವರಲ್ಲಿ ಒಂದು ರೀತಿಯ ಹೊಸ ಹೊಸತನವನ್ನ ಬಯಸುವಂತಹ ವ್ಯಕ್ತಿಯಾಗಿರ್ತಾರೆ. ಅಂದ್ರೆ ಯಾವಾಗ್ಲೂ ಕೂಡ ಪ್ರೀತಿಯಲ್ಲಿ ಚೇಂಜಸ್ ಅನ್ನ ಬಯಸುವಂತಹ ವ್ಯಕ್ತಿಯಾಗಿರ್ತಾರೆ. ಮತ್ತೆ ಆ ವ್ಯಕ್ತಿಯಲ್ಲಿ ಯಾವುದೇ ರೀತಿಯ ಸೀರಿಯಸ್ನೆಸ್ ಅನ್ನೋದು ಇರೋದಿಲ್ಲ. ಮತ್ತೆ ಆ ವ್ಯಕ್ತಿ ಯಾವುದೇ ರೀತಿಯ ಕಮಿಟ್ಮೆಂಟ್ ಅನ್ನ ಕೊಡೋದಿಕ್ಕೆ ಅವರಿಗೆ ಒಪ್ಪಿಗೆ ಇರೋದಿಲ್ಲ. ಸೊ ಅವರಲ್ಲಿ ಅವರ ಮನಸ್ಥಿತಿಗಳಲ್ಲಿ ಏನಿರತ್ತೆ ಅನ್ನೋದಾದ್ರೆ, ಅವರು ಒಂದು ಎಂಜಾಯ್ಮೆಂಟಿನ ಪ್ರೀತಿಯ ಕಡೆಗೆ ಗಮನವನ್ನ ಕೊಡುವಂತಹದ್ದು. ಒಂದು ಎಂಜಾಯ್ ಇರ್ಬೇಕು, ಮತ್ತೆ ಒಂದು ಗಿಫ್ಟ್ಗಳ ರೂಪದಲ್ಲಿ ಏನಾದ್ರೂ ಸಿಗ್ತಾ ಇರ್ಬೇಕು, ಮತ್ತೆ ಖುಷಿ ಇರ್ಬೇಕು. ಪ್ರೀತಿ ಅಂದ್ರೆ ಖುಷಿ ಇರ್ಬೇಕು. ಪ್ರೀತಿ ಅನ್ನೋದ್ರಲ್ಲಿ ಒಂದು ಗಿಫ್ಟ್ಗಳ ಮೂಲಕವಾಗಿ ನನಗೆ ಒಂದು ಸರ್ಪ್ರೈಸ್ ಅನ್ನ ಕೊಡಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ನಿನ ಜೊತೆಗೆ ಅವರು ಯಾವಾಗ್ಲೂ ಕೂಡ ಕ್ರಿಯೇಟಿವ್ ಆಗಿ ಆಲೋಚನೆಗಳನ್ನ ಮಾಡುವಂತಹದ್ದು. ಒಂದೇ ರೀತಿ ಅವರು ಇರೋದಿಲ್ಲ. ಮತ್ತೆ ಆ ವ್ಯಕ್ತಿಯಲ್ಲಿ ಅಟ್ರಾಕ್ಷನ್ಸ್ ಅನ್ನೋದು ಬಹಳ ಜಾಸ್ತಿ ಇರತ್ತೆ. ಒಬ್ಬರಿಂದ ಮತ್ತೊಬ್ಬರಿಗೆ ಅಟ್ರಾಕ್ಷನ್ಸ್ ಅನ್ನೋದು ಬಹಳ ಜಾಸ್ತಿ ಇರೋದ್ರಿಂದ ಆ ವ್ಯಕ್ತಿ ಕಾನ್ಸ್ಟೆಂಟ್ ಆಗಿ ಒಂದು ಪ್ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಇರೋದಿಲ್ಲ. ಅಟ್ರಾಕ್ಷನ್ಸಿನ ಕಡೆಗೆ ಕಡೆಗೆ ಹೋಗ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ವ್ಯಕ್ತಿಯನ್ನ ಪ್ರೀತಿಸ್ತಾ ಇದ್ದಾರೆ, ಈಗ ನಿಮ್ಮನ್ನೇ ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಆ ವ್ಯಕ್ತಿಗೆ ಮತ್ತೊಬ್ಬರ ಮೇಲೆಯೂ ಕೂಡ ಅಟ್ರಾಕ್ಷನ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ. ಪ್ರೀತಿ ಅನ್ನುವಂಥದ್ದು ಒಂದು ಕಾನ್ಸ್ಟೆಂಟ್ ಆಗಿ ಅಥವಾ ಸ್ಟೇಬಲ್ ಆಗಿ ಇರುವಂತಹ ಪ್ರೀತಿ ಇದು ಆಗಿರೋದಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಯಾವುದೇ ಕಮಿಟ್ಮೆಂಟ್ಗಳಿರ್ಬೋದು, ಯಾವುದೇ ರೀತಿಯ ಸೀರಿಯಸ್ ವಿಚಾರಗಳನ್ನ ಅವರ ಹತ್ರ ಮಾತಾಡೋದಕ್ಕಾಗ್ಲಿ ನೀವು ಪ್ರಯತ್ನಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ಅವರು ನಿಮ್ಮ ಕೈಗೂ ಕೂಡ ಸಿಗೋದಿಲ್ಲ. ಆಗ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಪ್ರೀತಿಯ ವಿಚಾರದಲ್ಲಿ ನೀವು ಕೆಲವೊಬ್ರು ಏನ್ ಮಾಡ್ತೀರಾ ಅನ್ನೋದಾದ್ರೆ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀರಾ. ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು ಒಂದು ವಿಚಾರವನ್ನ ಹೇಳ್ತೀನಿ ನೋಡಿ. ಈಗ ನೀವು ಫೋನ್ ಮಾಡ್ತೀರಾ, ಫೋನ್ ರಿಸೀವ್ ಮಾಡ್ಲಿಲ್ಲ ಅಂದಾಗ, ಅಥವಾ ನೀವು ಮೆಸೇಜ್ ಮಾಡ್ತೀರಾ, ಮೆಸೇಜ್ ರಿಪ್ಲೈ ಮಾಡ್ಲಿಲ್ಲ ಅಂದಾಗ ನೀವು ಪ್ರಶ್ನೆಗಳನ್ನ ಕೇಳ್ತೀರಾ, ಯಾಕೆ ಅಂತ. ಯಾಕೆ ಅನ್ನುವಂತಹ ಪ್ರಶ್ನೆಗೂ ಕೂಡ ಉತ್ತರ ಕೊಡುವಂತಹ ಮನಸ್ಥಿತಿ ಇವರಿಗೆ ಇರೋದಿಲ್ಲ. ಯಾಕೆ ಅಂದ್ರೆ ಇವರು ಫ್ರೀಡಮ್ ಅನ್ನ ಬಯಸುವಂತಹದ್ದು, ಎಲ್ಲದಕ್ಕೂ ಕೂಡ ಉತ್ತರಗಳನ್ನ ಕೊಡ್ಬೇಕು, ನಾನೊಂದು ರಿಸ್ಟ್ರಿಕ್ಷನ್ ಆದಂತಹ ಜೀವನವನ್ನ ಮಾಡ್ಬೇಕು, ಪ್ರೀತಿ ಅಂದ್ರೆ ಒಂದು ಬೌಂಡ್ರೀಸ್ ಅನ್ನ ಹಾಕುವಂತಹ ಪ್ರೀತಿ ಆದ್ರೆ ಅದು ನನಗೆ ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇವರು ಇರೋದ್ರಿಂದ, ಹೌದು, ನೀವು ನಂಬಿ ಅತಿಯಾಗಿ ಪ್ರೀತಿ ಮಾಡಿದಂತಹ ವ್ಯಕ್ತಿ ಇತ್ತೀಚಿನ ದಿನಗಳಲ್ಲಿ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕಾರಣ ಕೂಡ ಯಾಕೆ ಅಂತ ನಿಮ್ಗೆ ನಾನು ಹೇಳಿದ್ದೇನೆ. ಕ್ಲಾರಿಫಿಕೇಶನ್ ಕಾರ್ಡ್ಗಳಲ್ಲಿ ಬಂದಾಗ ನಿಮ್ಮಿಬ್ಬರ ನಡುವೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಭಿನ್ನಾಭಿಪ್ರಾಯಗಳನ್ನೋದು ತುಂಬಾ ಜಾಸ್ತಿ ಇರುತ್ತೆ, ಕಮ್ಯುನಿಕೇಶನ್ ಪ್ರಾಬ್ಲಮ್ಗಳು ತುಂಬಾ ಜಾಸ್ತಿ ಇರುತ್ತೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳುವಂತಹ ಆ ರೀತಿಯಲ್ಲಿಯೂ ಕೂಡ ಬಹಳಷ್ಟು ವ್ಯತ್ಯಾಸಗಳಿರುತ್ತೆ, ಮತ್ತೆ ವಿಭಿನ್ನ ಅಭಿಪ್ರಾಯಗಳಲ್ಲಿ ನೀವಿಬ್ರು ಕೂಡ ಇರ್ತೀರಾ. ಸೊ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಅವರ ಆಲೋಚನಾ ರೀತಿಗೂ ಒಂದಕ್ಕೊಂದಕ್ಕೆ ಒಂದು ಕನೆಕ್ಟ್ ಅನ್ನೋದೇ ಸಿಗ್ತಾ ಇರೋದಿಲ್ಲ. ನೀವು ಒಂದು ರೀತಿಯಲ್ಲಿ ಮಾತಾಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ರೆ ಆ ವ್ಯಕ್ತಿ ಅರ್ಥ ಮಾಡ್ಕೊಳ್ಳುವಂತಹ ರೀತಿಯೇ ಬೇರೆ ಇರುತ್ತೆ. ಸೊ ನಿಮ್ಮಿಬ್ಬರಲ್ಲಿಯೂ ಕೂಡ ವಿಭಿನ್ನ ಅಭಿಪ್ರಾಯಗಳು ಕ್ರಿಯೇಟ್ ಆಗತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಯಾವಾಗ ನಾನು ಕಮ್ಯುನಿಕೇಶನ್ಸ್ಗೆ ಬಂದ್ರು, ಏನೇ ನಾನು ಮಾತಾಡೋದಿಕ್ಕೆ ಬಂದ್ರು ಕೂಡ ಅಲ್ಲಿ ಜಗಳವೇ ಇರುತ್ತೆ. ಸೊ ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಅನ್ನೋದು ಇರೋದೇ ಇಲ್ಲ. ಆ ಕಾರಣಗಳಿಗೋಸ್ಕರವಾಗಿ ನಾನು ದೂರ ಹೋಗ್ತೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ನಾನು ಫ್ರೀಡಮ್ ಆಗಿ ಇರುವಂತಹ ವ್ಯಕ್ತಿ, ನಾನು ಯಾವುದೇ ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಇರೋದಿಲ್ಲ, ಯಾವುದೇ ರೀತಿಯಲ್ಲಿಯೂ ಕೂಡ ನಾನು ನಿಂತ ನೀರಿನಂತೆ ಪ್ರೀತಿಯನ್ನ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ರೀತಿಯ ಚೇಂಜಸ್ಗಳು ನನ್ನ ಲೈಫಿನಲ್ಲಿ ಬರ್ತಾ ಇರುತ್ತೆ, ಆ ಚೇಂಜಸ್ ಗಳನ್ನ ನೀವು ಅಕ್ಸೆಪ್ಟ್ ಮಾಡೋದಿಲ್ಲ ಅನ್ನುವಂತಹ ಅಭಿಪ್ರಾಯವನ್ನ ಅವರು ಇಟ್ಕೊಂಡಿದ್ದಾರೆ. ಸೊ ಆ ಕಾರಣಗಳಿಗೋಸ್ಕರವಾಗಿಯೇ ನೀವು ಅತಿಯಾಗಿ ನಂಬಿರುವಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾಕೆ ಅನ್ನುವಂತಹ ಕಾರಣ ನಿಮ್ಗೆ ಸಿಕ್ಕಿದೆ ಅಲ್ವಾ? ಸೊ ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. Go to the next pile number two.
ಯಾರೆಲ್ಲ ಪೆನ್ನನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಇದು ಪೈಲ್ ನಂಬರ್ ಟೂ ಆಗಿರತ್ತೆ. ಯಾರೆಲ್ಲ ಪೆನ್ನನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ನೀವು ನಂಬಿ ಅತಿಯಾಗಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ಇತ್ತೀಚಿನ ದಿನಗಳಲ್ಲಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ, ಮಾಡ್ತಾ ಇದ್ರೆ ಯಾಕೆ ಅನ್ನೋದ್ರ ಬಗ್ಗೆ ಕೂಡ ರೀಡಿಂಗ್ ಅನ್ನ ತಗೊಂಡ್ಬಿಡೋಣ. Okay, so spirits, pile number two ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Very good, very good. Okay, so ನೀವು ಅತಿಯಾಗಿ ನಂಬಿ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ ಅಂದ್ರೆ ನೋ, ಯಾವುದೇ ಕಾರಣಕ್ಕೂ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಸೊ ಆ ರೀತಿ ಕಮ್ಯುನಿಕೇಶನ್ಸ್ ಗ್ಯಾಪ್ಗಳೇನಾದ್ರೂ ನಿಮ್ಗೆ ಇದ್ರೆ ಅದೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮಾಡ್ಕೋಬೇಕಾಗಿರುವಂತಹ ಅಗತ್ಯ ಏನು ಕೂಡ ಇಲ್ಲ. ಓಕೆ, ಮತ್ತೆ ಇನ್ನೊಂದೇನಂದ್ರೆ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಶೇಡ್ಸ್ಗಳೇನು ಇಲ್ಲ. ಅಂದ್ರೆ ನೆಗೆಟಿವ್ ಆಗಿ ಬೇಕಂತಲೇ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನ ಮಾಡೋದಾಗ್ಲಿ ಅಥವಾ ಕಮ್ಯುನಿಕೇಶನ್ ಗ್ಯಾಪ್ಗಳನ್ನ ತಗೊಳ್ಳೋದಾಗ್ಲಿ ಈ ರೀತಿ ಏನೂ ಇರೋದಿಲ್ಲ. ತನ್ನ ಕೆಲವೊಂದು ಕೆಲಸಗಳನ್ನ ಮಾಡೋದಕ್ಕೋಸ್ಕರ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವರು ಕೆಲವೊಂದು ಕಮ್ಯುನಿಕೇಶನ್ ಗ್ಯಾಪ್ಗಳನ್ನ ಮಾಡ್ಕೊಂಡಿದ್ದಾರೆ ಹೊರತು ಪ್ರೀತಿಯಿಂದಲೇ ದೂರ ಹೋಗುವಂತಹ ಪ್ರಯತ್ನವನ್ನ ಅವರು ಖಂಡಿತವಾಗಿಯೂ ಮಾಡ್ತಾ ಇಲ್ಲ ಅನ್ನುವಂಥದ್ದು ಬರ್ತದೆ. ಮತ್ತೆ ಈ ಪ್ರೀತಿಯಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಶೇರಿಂಗ್ಗಳು ಇರೋದ್ರಿಂದ ಸೊ ಈ ಪ್ರೀತಿಯಲ್ಲಿ ಅಂತಹ ದೊಡ್ಡ ತೊಂದರೆಗಳೇನು ಇಲ್ಲ. ನೀವು ಅತಿಯಾಗಿ ನಂಬಿ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ, ಬಯಸ್ತಾ ಇದ್ದಾರಾ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಯಾಕೆ ಅಂದ್ರೆ ಅವರಿಗೆ ಈ ಪ್ರೀತಿ ಬೇಕೇ ಬೇಕು. ಈ ಪ್ರೀತಿಯಲ್ಲಿ ಅವರಿಗೆ ಸಮಾಧಾನ ಇದೆ. ಈ ಪ್ರೀತಿಯಲ್ಲಿ ಒಂದು ರೀತಿಯ ಪಾಸಿಟಿವ್ ವೈಬ್ರೇಷನ್ಸ್ ಇದೆ, ಸಂತೋಷ ಇದೆ. ಅಂದಮೇಲೆ ಈ ಪ್ರೀತಿ ನನಗೆ ಬೇಕೇ ಬೇಕು, ಇದರಿಂದ ದೂರ ಯಾಕೆ ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿ ಅವರಿಗೆ ಇದೆ. ಕೆಲವೊಂದು ಕಾರಣಗಳಿಂದ ಅದೇ ನಾನು ಹೇಳ್ತೀನಲ್ವಾ, ಗ್ಯಾಪ್ಗಳು ಬಂದಾಗ ನೀವು ಅದನ್ನ ಕರೆಕ್ಟ್ ಆಗಿ ಸಿಚುಯೇಷನ್ಸ್ ಗಳನ್ನ ಅರ್ಥ ಮಾಡ್ಕೊಂಡು ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗುವಂತಹ ಪ್ರಯತ್ನಗಳನ್ನ ಮಾಡಿದ್ರೆ ಆಯ್ತು. ಯಾಕೆ ಇವರು ಹ್ಮ್ ಈ ರೀತಿ ಉತ್ತರವನ್ನ ಕೊಡ್ತಾ ಇದ್ದಾರೆ? ಒಂದು ಸಿಚುಯೇಷನ್ ಕಾರ್ಡ್ ಅನ್ನ ತಗೊಂಡ್ಬಿಡೋಣ. ಸೊ ಪೈಲ್ ನಂಬರ್ ಟೂ ಅವರ ಸಿಚುಯೇಷನ್ ಕಾರ್ಡ್ ಅನ್ನ ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್ಸ್? ನೋಡಿ, ಗೋಲ್ಡನ್ ಮಿರರ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Very good. So ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ಸೆಲ್ಫ್ ಅಬ್ಸರ್ವ್ಡ್ ಅನ್ನ ಮಾಡ್ತಾ ಇದ್ದಾರೆ. ತಮ್ಮ ಬೆಳವಣಿಗೆಯ ಕಡೆಗೆ ತಮ್ಮ ಕೆಲಸಗಳನ್ನ ಮಾಡೋದಿರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ತಮ್ಮ ಗೋಲನ್ನ ಅಚೀವ್ ಮಾಡೋ ಕಡೆಗೆ ಇರ್ಬೋದು. ಆ ರೀತಿ ಕೆಲವು ಕೆಲಸಗಳಲ್ಲಿ ಇವಾಗ ತುಂಬಾ ಅವರು ಆಲೋಚನೆಗಳನ್ನ ಮಾಡ್ತಾ ಇರೋದು, ಮೂವ್ ಅನ್ನ ತಗೋತಾ ಇರೋದಿರೋದ್ರಿಂದ ಸೊ ಅವರು ಒನ್ ಸೈಡೆಡ್ ಆಲೋಚನೆಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ನಾನು ಏನೋ ಒಂದು ಗೋಲ್ ಅಚೀವ್ ಮಾಡ್ಬೇಕು, ಅಥವಾ ನಾನು ಏನೋ ಒಂದು ಕೆಲಸವನ್ನ ಮಾಡ್ಬೇಕು, ಅಥವಾ ನಾನು ಏನೋ ಒಂದು ಬಿಸ್ನೆಸ್ ಅನ್ನ ಮಾಡ್ಬೇಕು, ಆ ಕಡೆಗೆ ನಾನು ಹೆಚ್ಚು ಗಮನವನ್ನ ಕೊಡ್ಬೇಕು. ನಾನು ಸ್ಟ್ಯಾಂಡ್ ಆಗಿದ್ದಾಗ ನಾನು ನನ್ನ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಆಲೋಚನೆಗಳನ್ನ ಕೂಡ ಅವರು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಈ ಪ್ರೀತಿಯ ಬಗ್ಗೆ, ಪೈಲ್ ನಂಬರ್ ಟೂ ಅವರ ಪ್ರೀತಿಯ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ ಅವ್ರ person spirits?
ಸೊ ನೋಡಿ, ಎಲ್ಲವನ್ನ ಕೂಡ ನ್ಯೂ ಬಿಗಿನಿಂಗ್ ಅನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿಯೇ ಇರ್ತಾರೆ. ಮತ್ತೆ ಇನ್ನೊಂದು ಏನಂದ್ರೆ, ಆ ಕೆಲವೊಂದು ಚೇಂಜಸ್ ಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯನ್ನ ಉಳಿಸ್ಕೊಳ್ಳೋದ್ರ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿಯೇ ಇರುವಂತಹ ಸಾಧ್ಯತೆಗಳು ಇದೆ. ಫಸ್ಟು ಅವರು ಅವರ ಕಾಲ್ ಮೇಲೆ ನಿಂತ್ಕೋಬೇಕು, ಏನೋ ಒಂದು ಗುರಿಯನ್ನ ಅಚೀವ್ ಮಾಡಬೇಕು. ಆ ಕಾರಣಗಳಿಗೋಸ್ಕರವಾಗಿ ಸೆಲ್ಫ್ ಅಬ್ಸರ್ವ್ ಅನ್ನ ಮಾಡ್ತಾ ಇರ್ತಾರೆ. ನಾನು ನನ್ನ ಗುರಿಯನ್ನ ತಲುಪೋದಕ್ಕೋಸ್ಕರ ನಾನು ಏನೆಲ್ಲ ಮಾಡಬೇಕು, ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಏನೆಲ್ಲ ಮಾಡಬಹುದು, ಹೇಗಿರ್ಬೇಕು, ಅದಾದ ಮೇಲೆ ನನ್ನ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಪ್ರಯತ್ನಗಳ ತದನಂತರದಲ್ಲಿ ನನ್ನ ಪ್ರೀತಿಯಲ್ಲಿ ಹೊಸ ಬಿಗಿನಿಂಗ್ ಅನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಸೊ ಅವರು ಏನು ನಿಮ್ಮ ಪ್ರೀತಿಯಿಂದ ದೂರ ಹೋಗುವಂತಹ ಮನಸ್ಥಿತಿ ಏನು ಇಲ್ಲ. ಓಕೆನಾ? ಸೊ ನೀವು ನಂಬಿ, ಅತಿಯಾಗಿ ನಂಬಿ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಾ ಇಲ್ಲ. ನಿಮಗೇನಾದ್ರೂ ಆ ರೀತಿ ಅನ್ನಿಸ್ತಾ ಇದ್ರೆ ಅವರು ಪ್ರೀತಿಯಿಂದ ದೂರ ಹೋಗ್ತಾ ಇಲ್ಲ, ಅವರ ಕೆಲಸಗಳ ಕಡೆಗೆ ಗಮನವನ್ನ ಕೊಡ್ತಾ ಇರೋದ್ರಿಂದ ನಿಮಗೆ ಒಂದ್ ಸ್ವಲ್ಪ ಟೈಮ್ ಅನ್ನ ಕೊಡೋದು ಕಷ್ಟ ಆಗ್ತಾ ಇದೆ. ಅದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯ ಆಲೋಚನೆಗಳು, ನೆಗೆಟಿವ್ ಆಲೋಚನೆಗಳಾಗ್ಲಿ ಥಾಟ್ಸ್ಗಳಾಗ್ಲಿ ಅವರಲ್ಲಿ ಇಲ್ಲ ಅನ್ನುವಂಥದ್ದು ಪೈಲ್ ನಂಬರ್ ಟೂ ಅವ್ರಿಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.